ನೀವು ನೋಡ್ತಾ ಇದ್ದೀರಾ EDENS NEWS, ನಾನು ಅನುಷಾ. ಕರ್ನಾಟಕದ ಗಡಿ ಭಾಗದಲ್ಲಿ ಹಕ್ಕಿ ಜ್ವರದ ಭೀತಿ ಹೆಚ್ಚಾಗಿದೆ. ಈ ಕುರಿತಾಗಿ ಒಂದು breakingnews ಕೂಡ ಇದೆ. ಕರ್ನಾಟಕದ ಗಡಿಯಲ್ಲಿ ಹಕ್ಕಿ ಜ್ವರ ಭೀತಿ ಹೆಚ್ಚಾಗಿದೆ. ಕೇರಳ ಗಡಿ ಭಾಗದಲ್ಲಿ ತೀವ್ರ ಕಟ್ಟೆಚ್ಚರವನ್ನ ವಹಿಸಿರುವಂತದ್ದು. ಹಕ್ಕಿ ಜ್ವರ ಹಿನ್ನೆಲೆಯಲ್ಲಿ ತೀವ್ರ ಕಟ್ಟೆಚ್ಚರವನ್ನ ವಹಿಸಲಾಗಿದೆ. ದಕ್ಷಿಣ ಕನ್ನಡ, ಕೊಡಗು, ಚಾಮರಾಜನಗರ ಗಡಿಯಲ್ಲಿ ಹೈ ಅಲರ್ಟ್ ಅನ್ನ ಘೋಷಣೆ ಮಾಡಲಾಗಿದೆ. ಪಶುಸಂಗೋಪನೆ ಇಲಾಖೆಯಿಂದ ತೀವ್ರ ನಿಗಾವನ್ನ ಇಡಲಾಗಿದೆ ಈ ಭಾಗಗಳಲ್ಲಿ. ಇನ್ನು ಅಪರಿಚಿತರನ್ನ ಕೋಳಿ ಸಾಗಾಣಿಕೆ ಕೇಂದ್ರಕ್ಕೆ ಬಿಡದಂತೆ ಸೂಚನೆ ಕೂಡ ನೀಡಲಾಗಿದೆ. ಗಡಿ ಭಾಗದಲ್ಲಿ ಮುಂಜಾಗ್ರತಾ ಕ್ರಮವಾಗಿ ಕರಪತ್ರವನ್ನ ಕೂಡ ಹಂಚಿಕೆ ಮಾಡಲಾಗ್ತಾ ಇದೆ. ರಾಜ್ಯದಲ್ಲಿ ಗಡಿ ಭಾಗಗಳೇನಿದೆ, ಈ ಭಾಗದಲ್ಲಿ ಹಕ್ಕಿ ಜ್ವರದ ಭೀತಿ ಇರೋದ್ರಿಂದಾಗಿ ಕೇರಳದ ಗಡಿ ಭಾಗದಲ್ಲಿ ತೀವ್ರವಾದಂತಹ ಕಟ್ಟೆಚ್ಚರವನ್ನ ವಹಿಸಲಾಗಿದೆ. ದಕ್ಷಿಣ ಕನ್ನಡ, ಕೊಡಗು, ಚಾಮರಾಜನಗರ ಗಡಿ ಭಾಗದಲ್ಲಿ ಹೈ ಅಲರ್ಟ್ ಅನ್ನ ಘೋಷಣೆ ಮಾಡಿರುವಂತದ್ದು. ಪಶುಸಂಗೋಪನೆ ಇಲಾಖೆಯಿಂದ ತೀವ್ರ ನಿಗಾವನ್ನ ಇಡಲಾಗಿದೆ. ಅಪರಿಚಿತರನ್ನ ಏನು ಕೋಳಿ ಸಾಗಾಣಿಕೆ ಕೇಂದ್ರ ಇದೆ, ಇದಕ್ಕೆ ಬಿಡದಂತೆ ಸೂಚನೆ ಕೂಡ ನೀಡಲಾಗಿದೆ. ಗಡಿ ಭಾಗಗಳಲ್ಲಿ ಮುಂಜಾಗ್ರತಾ ಕ್ರಮವಾಗಿ ಕರಪತ್ರಗಳನ್ನ ಕೂಡ ಹಂಚಿಕೆ ಮಾಡಲಾಗಿದೆ. ಕೇರಳ ರಾಜ್ಯದಲ್ಲಿ ಹಕ್ಕಿ ಜ್ವರ ಭೀತಿ ಹಿನ್ನೆಲೆಯಲ್ಲಿ ಕೇರಳದ ಗಡಿಭಾಗ ಜಿಲ್ಲೆಗಳೇನಿದೆ, ಈ ಜಿಲ್ಲೆಗಳಲ್ಲೂ ಕೂಡ ಮುಂಜಾಗ್ರತಾ ಕ್ರಮವನ್ನ ವಹಿಸಲಾಗಿದೆ. ಗಡಿ ಜಿಲ್ಲೆಯಲ್ಲಿ ಹಕ್ಕಿ ಜ್ವರ ವ್ಯಾಪಿಸದಂತೆ ಪಶುಸಂಗೋಪನಾ ಇಲಾಖೆಯಿಂದ ನಿಗವನ್ನ ಇಡಲಾಗಿದ್ದು, ಕೇರಳಕ್ಕೆ ಹೊಂದಿಕೊಂಡಂತೆ ಇರುವಂತಹ ಕೊಡಗು, ದಕ್ಷಿಣ ಕನ್ನಡ, ಚಾಮರಾಜನಗರದಲ್ಲಿ ವಿಶೇಷ ಚೆಕ್ ಪೋಸ್ಟ್ ಗಳನ್ನ ನಿರ್ಮಾಣ ಮಾಡಲಾಗಿದೆ. ದಕ್ಷಿಣ ಕನ್ನಡ ಭಾಗಗಳಲ್ಲಿ ಅಪರಿಚಿತರನ್ನ ಕೋಳಿ ಫಾರ್ಮ್ಗಳಿಗೆ ಬಿಡದಂತೆ ಕರಪತ್ರವನ್ನ ಕೂಡ ಹಂಚಿಕೆ ಮಾಡಲಾಗಿದೆ. ಇನ್ನು ಪಶುಸಂಗೋಪನಾ ಇಲಾಖೆ ಹೊರಡಿಸಲಾಗಿದೆ. ಕರಪತ್ರವನ್ನ ಹೊರಡಿಸಿರುವಂತದ್ದು ಪಶುಸಂಗೋಪನಾ ಇಲಾಖೆ. ಕರ್ನಾಟಕದ ಗಡಿ ಭಾಗಗಳಲ್ಲಿ ಏನು ಕಟ್ಟೆಚ್ಚರವನ್ನ ವಹಿಸಲಾಗಿದೆ. ಕೇರಳದಲ್ಲಿ ಹಕ್ಕಿ ಜ್ವರ ಹಿನ್ನೆಲೆಯಲ್ಲಿ ಕರ್ನಾಟಕದ ಗಡಿ ಭಾಗಗಳಲ್ಲೂ ಕೂಡ ಕಟ್ಟೆಚ್ಚರವನ್ನ ವಹಿಸಿರುವಂತದ್ದು.
ಎಸ್, ಇನ್ನು ಏನು ಕರ್ನಾಟಕದ ಗಡಿ ಭಾಗಗಳಲ್ಲಿ ಹಕ್ಕಿ ಜ್ವರ ಭೀತಿ ಹೆಚ್ಚಾಗಿರುವಂತದ್ದು. ಈ ಕುರಿತಾಗಿ ಮತ್ತಷ್ಟು ಮಾಹಿತಿಯನ್ನ ನೀಡಲು NEWS ಡೆಸ್ಕ್ ಇಂದ ಗಿರಿಧರ್ ನನ್ನೊಟ್ಟಿಗಿದ್ದಾರೆ. ಎಸ್ ಗಿರಿಧರ್, ಏನಿದು ಹಕ್ಕಿ ಜ್ವರದ ಭೀತಿ ಹೆಚ್ಚಾಗಿದೆ ರಾಜ್ಯದಲ್ಲಿ, ಈ ಕುರಿತಾಗಿ ಏನೆಲ್ಲ ಕಟ್ಟೆಚ್ಚರಗಳನ್ನ ಕೈಗೊಳ್ಳಲಾಗಿದೆ?
ಅನುಷಾ, ಈಗಾಗಲೇ ಒಂದು ಕಳೆದ ಒಂದೂವರೆ ತಿಂಗಳಿಂದ ಕೇರಳ ಭಾಗದಲ್ಲಿ ಹಕ್ಕಿ ಜ್ವರ ಕಾಣಿಸಿಕೊಂಡಿರುವಂತದ್ದು. ಅಲ್ಲಿ ಹಕ್ಕಿ ಮಾಂಸ, ಹಕ್ಕಿ ಅಂದ್ರೆ ಕೋಳಿ ಸಾಕಾಣಿಕೆ ಮಾಡೋದಕ್ಕೂ ಮತ್ತೆ ಅವರು ಸಾಕಾಣಿಕೆ ಬಗ್ಗೆ ತೀವ್ರ ನಿಗಾವನ್ನು ವಹಿಸಲಾಗ್ತಾ ಇದೆ. ಮುಖ್ಯವಾಗಿ ಅಲ್ಲಿ ನೋಡೋದೇ ಆದ್ರೆ ಅಲ್ಲಿ ಪೌಲ್ಟ್ರಿಗಳು ಏನಿರ್ತವೆ ಅಲ್ಲಿ ಎಲ್ಲಿ ಕೂಡ ಪಶುಸಂಗೋಪನೆ ಇಲಾಖೆಯವರು ಅಲ್ಲಿ ಹೋಗಿ ತಪಾಸಣೆ ನಡೆಸಿ ಅಲ್ಲಿನ ಹಕ್ಕಿಗಳಂದ್ರೆ ಕೋಳಿಗಳು ಏನಿರ್ತವೆ ಅವ್ರನ್ನ ಆರೋಗ್ಯ ವಿಚಾರಣೆ ಮಾಡುವಂತ ಎಲ್ಲ ಕೆಲಸಗಳು ನಡೀತಾ ಇದೆ. ಇದೇ ಸಂದರ್ಭದಲ್ಲಿ ಕೇರಳ ಭಾಗದಿಂದ ಇದು ಹೆಚ್ಚಾಗಿ ಆ ಕೋಳಿಗಳು ಈಗ ಕರ್ನಾಟಕ ರಾಜ್ಯಕ್ಕೆ ಪ್ರವೇಶ ಮಾಡ್ತಿರುವಂತದ್ದು. ಮುಖ್ಯವಾಗಿ ನೋಡೋದಾದ್ರೆ ಕೇರಳ ಗಡಿಯನ್ನ ಹೊಂದ್ಕೊಂಡಿರುವಂತಹ ದಕ್ಷಿಣ ಕನ್ನಡ, ಕೊಡಗು ಮತ್ತು ಚಾಮರಾಜನಗರ ಭಾಗದಿಂದ ಇದು ಕೋಳಿಗಳು ಈ ಕಡೆ ಸಪ್ಲೈ ಆಗ್ತಿರುವಂತದ್ದು ತಿಳಿದು ಬಂದಿರುವಂತದ್ದು. ಆದ್ರೆ ಕೇವಲ ಒಂದು ಕೋಳಿಗೆ ಸೋಂಕಿದ್ರು ಸಾಕು, ಅದು ಇಡೀ ಪೌಲ್ಟ್ರಿ ಫಾರ್ಮಿಗೆ ಹರಡುವಂತ ಒಂದು ಭೀತಿಯನ್ನ ಎದುರಿಸ್ತಾ ಇರುವಂತದ್ದು. ಈಗ ಮುಖ್ಯವಾಗಿ ಅದ್ರಲ್ಲಿ ಹೇಳ್ತಿರುವಂತದ್ದು ಆ ಭಾಗದಲ್ಲಿ ಕೆಲವೊಂದು ಭಾಗ ಅಂದ್ರೆ ಗಡಿ ಭಾಗದಲ್ಲಿರುವಂತಹ ಬಹುತೇಕ ಭಾಗದಲ್ಲಿ ಕೋಳಿ ಮಾಂಸವನ್ನ ಮಾರಾಟ ಮಾಡೋದು ಕೂಡ ನಿಷೇಧ ಮಾಡಲಾಗಿದೆ. ಆ ಜೊತೆಗೆ ಅದೇ ರೀತಿಯಲ್ಲಿ ಆ ಭಾಗದಲ್ಲಿ ಯಾವ್ದಾದ್ರು ಸೋಂಕಿರುವಂತ ವ್ಯಕ್ತಿ ಪ್ರತಿಯೊಂದು ಕೋಳಿನ ಟೆಸ್ಟ್ ಮಾಡ್ಲಿಕ್ಕೆ ಆಗುದಿಲ್ಲ. ಹಾಗಾಗಿ ಆ ಕೋಳಿಗಳನ್ನ ಇಲ್ಲಿಗೆ ಸಾಗಿಸಬಾರದು ಅನ್ನೋದನ್ನ ಕಟ್ಟುನಿಟ್ಟಿನ ಕ್ರಮಗಳನ್ನ ಈಗಾಗಲೇ ಹೊರಡಿಸಲಾಗಿದೆ. ದಕ್ಷಿಣ ಕನ್ನಡ ಭಾಗದಲ್ಲಿ ಪಶುಸಂಗೋಪನಾ ಇಲಾಖೆ ಏನ್ ಮಾಡಿದ್ದಾರೆ ಅಂತಂದ್ರೆ ಅಲ್ಲಿನ ಕರಪತ್ರ ಹಂಚುವುದು ಮತ್ತೆ ಕೇರಳ ಭಾಗದಿಂದ ಬರುವಂತ ಏನು ಪೌಲ್ಟ್ರಿ ಕೋಳಿಗಳಿರ್ತಾವ ಅವನ್ನ ಬಳಸಬಾರದು ಅನ್ನೋದು ಕೂಡ ಒಂದು ಸೂಚನೆಯನ್ನ ಕರಪತ್ರ ಹಂಚುವ ಮೂಲಕ ಒಂದು ಸೂಚನೆ ನೀಡಲಾಗ್ತಾ ಇದೆ. ಆದ್ರೆ ಕೇರಳದ ಗಡಿ ಭಾಗವಾದಂತ ಏನು ಸುಳ್ಯ ಭಾಗದಂತ ಜಾಲ್ಸೂರ್ ಭಾಗದಿಂದ ಹೆಚ್ಚಾಗಿ ಈ ಭಾಗಕ್ಕೆ ಅಂದ್ರೆ ದಕ್ಷಿಣ ಕನ್ನಡ ಭಾಗಕ್ಕೆ ಬರುತ್ತೆ. ಮತ್ತು ಈ ಕೊಡಗಿನ ಭಾಗದಲ್ಲಿ ನೋಡೋದಾದ್ರೆ ಕುಟ್ಟ ಮತ್ತು ಮಾಕುಟ್ಟ ಭಾಗದಿಂದ ಹೆಚ್ಚಾಗಿ ಬರುತ್ತೆ. ಮತ್ತು ಚಾಮರಾಜನಗರ ಮತ್ತು ಮೈಸೂರು ಭಾಗದಿಂದ ಎಚ್ಡಿಕೋಟೆ ಭಾಗದಿಂದ ಬಾವಲಿ ಅಂತ ಚೆಕ್ ಪೋಸ್ಟ್ ಅಂತ ಇರುತ್ತೆ. ಮತ್ತೆ ಗುಂಡ್ಲುಪೇಟೆ ಭಾಗದಿಂದ ಇನ್ನೊಂದು ಚೆಕ್ ಪೋಸ್ಟ್ ಇಂದ ಇಲ್ಲಿ ಬರುವಂತದ್ದು. ಹಾಗಾಗಿ ಹೊರಗಿನ ಪ್ರದೇಶದಿಂದ ಬರುವಂತ ಏನಿರುತ್ತೆ ಕೋಳಿಗಳು ಬರುತ್ತೆ, ಅವುಗಳನ್ನ ತೀರಾ ನಿಗಾ ವಹಿಸಬೇಕು ಅಂತ ಹೇಳಿ ಒಂದು ಕಟ್ಟುನಿಟ್ಟಿನ ಕ್ರಮಗಳನ್ನ ತೆಗೆದುಕೊಳ್ಳಲಾಗಿದೆ. ಅದು ಕೇವಲ ಸಾಮಾನ್ಯ ಚೆಕ್ ಪೋಸ್ಟ್ ಏನಿರುತ್ತೆ ಅದಕ್ಕಿಂತ ಹೊರತುಪಡಿಸಿ ಪಶುಸಂಗೋಪನೆ ಇಲಾಖೆನೇ ಸಪರೇಟ್ ಆಗಿ ಒಂದು ಚೆಕ್ ಪೋಸ್ಟ್ ಅನ್ನ ಅಲ್ಲಿ ನಿರ್ಮಾಣ ಮಾಡಲಾಗಿರುವಂತದ್ದು. ಸೊ ಈಗ ಅಲ್ಲಿ ಬರುವಂತ ಏನು ಕೋಳಿಗಳಿರ್ತವೆ ಅಲ್ಲಿ ಕೇರಳದಂತಂದ್ರೆ ಕೇರಳ ರಿಜಿಸ್ಟ್ರೇಷನ್ ವೆಹಿಕಲ್ ಇತ್ತು ಅಂತಂದ್ರೆ ಅವ್ರನ್ನ ವಾಪಸ್ ಕಳಿಸುವಂತ ಕೆಲಸಗಳನ್ನ ಕೂಡ ಸದ್ಯಕ್ಕೆ ಮಾಡ್ಲಾಗ್ತಾ ಇರುವಂತದ್ದು. ಈಗ ಅಲ್ಲಿ ಈಗ ನಮ್ಮ ರಾಜ್ಯದಲ್ಲಿ ಕೂಡ ಇದ್ರ ಬಗ್ಗೆ ಒಂದು ಮಾಹಿತಿಯನ್ನು ನೀಡಲಾಗ್ತಾ ಇದೆ. ಇದರಲ್ಲಿ ಕೋಳಿ ಜ್ವರ ಅಂತಂದ್ರೆ ಕೇವಲ ಹಕ್ಕಿ ಜ್ವರ ಕೇವಲ ಪೌಲ್ಟ್ರಿಯಿಂದ ಬರುತ್ತೆ ಅಂತ ಅಲ್ಲ, ವಲಸೆ ಹೋಗುವಂತ ಹಕ್ಕಿಗಳಿಂದ ಕೂಡ ಇದು ಹಬ್ಬುವ ಸಾಧ್ಯತೆಗಳಿರ್ತವೆ. ಸೊ ಈ ರೀತಿ ಆ ಭಾಗದಿಂದ ಬರುವಂತ ವ್ಯಕ್ತಿಗಳು ಮತ್ತೆ ಬೈ ಏರ್ ಅಂದ್ರೆ ಏನ್ ನಮ್ ಕೋವಿಡ್ ಟೈಮ್ ಅಲ್ಲಿ ಏನಾಗ್ತಾ ಇತ್ತು, ಬೈ ಏರ್ ಅಲ್ಲಿ ವೈರಲ್ ಇದೆ ಇನ್ಫೆಕ್ಷನ್ ಆಗುತ್ತೆ, ಆ ರೀತಿ ಆಗುವ ಚಾನ್ಸಸ್ಗಳು ಕೂಡ ಹೆಚ್ಚಾಗಿರುತ್ತೆ ಅಂತ ಹೇಳಿ ವೈದ್ಯರು ತಿಳಿಸ್ತಾ ಇರುವಂತದ್ದು, ತಜ್ಞರು ತಿಳಿಸ್ತಾ ಇರುವಂತದ್ದು. ಸೊ ಈ ಕಾರಣಕ್ಕಾಗಿ ಆ ರೀತಿ ಅಂದ್ರೆ ಅಪರಿಚಿತರು ಬಂದಾಗ ಪೌಲ್ಟ್ರಿಗಳಿಗೆ ಸೇರಿಸಬೇಡಿ ಅಂತ ಹೇಳಿ ಕೂಡ ಒಂದು ಮಾಹಿತಿಯನ್ನ ನೀಡಲಾಗ್ತಾ ಇದೆ ಅನುಷಾ.
ಎಸ್, ಇನ್ನು ಗಡಿಭಾಗಗಳಲ್ಲಿ ಚೆಕ್ ಪೋಸ್ಟ್ ಗಳನ್ನ ಕೂಡ ನಿರ್ಮಾಣ ಮಾಡಲಾಗಿದೆ. ಇಲ್ಲಿ ತಪಾಸಣೆ ತೀವ್ರವಾಗಿ ನಡೀತಾ ಇದೆ ಗಿರಿಧರ್.
ಖಂಡಿತವಾಗ್ಲು ಅನುಷಾ, ಏನಂದ್ರೆ ನಾನು ಹೇಳ್ದಾಗೆ ಗಡಿ ಭಾಗದಲ್ಲಿ ತಪಾಸಣೆ ಹೇಗೆ ಅಂತ ಹೇಳಿದ್ರೆ, ಒಂದು ಹಂತದಲ್ಲಿ ಆ ಭಾಗದಿಂದ ಅಂದ್ರೆ ಕೇರಳ ಭಾಗದಿಂದ ಬರುವಂತ ಪ್ರತಿಯೊಂದು ಈ ತರ ಪೌಲ್ಟ್ರಿಗೆ ಸಂಬಂಧಪಟ್ಟಂತ ಅಂದ್ರೆ ಕೋಳಿಗೆ ಸಂಬಂಧಪಟ್ಟಂತ ಯಾವುದೇ ವಾಹನಗಳು ಬಂದ್ರು ಕೂಡ ಅವರನ್ನು ವಾಪಸ್ ಕಳಿಸುವಂತ ಕೆಲಸಗಳನ್ನ ಮಾಡ್ಲಾಗ್ತಾ ಇದೆ. ಮುಖ್ಯವಾಗಿ ನೋಡೋದಾದ್ರೆ ಆ ಭಾಗದಿಂದ ಬರುವಂತ ಪ್ರತಿಯೊಂದು ವಾಹನಗಳು ಕೂಡ ಚೆಕ್ ಮಾಡ್ತಾ ಇದ್ದಾರೆ. ಮತ್ತು ಈ ಕೋವಿಡ್ ರೀತಿನಲ್ಲಿ ಏನು ಯಾವಾಗ ಅಂದ್ರೆ ಆ ಭಾಗದಲ್ಲಿ ಟೆಸ್ಟ್ ಗಳನ್ನ ಮಾಡ್ತಾ ಇದ್ರು, ಗಡಿ ಪ್ರದೇಶಗಳಲ್ಲಿ ಟೆಸ್ಟ್ ಮಾಡ್ತಾ ಇದ್ರು. ಆ ರೀತಿ ಕೂಡ ಬರುವಂತ ವಾಹನಗಳು ಪರವಾನಗಿ ಪಡೆದು ಬಂದು ಅವರು ಕೂಡ ಪರವಾನಗಿ ಪಡೆದು ಅಲ್ಲಿ ಟೆಸ್ಟಿಂಗ್ ರಿಪೋರ್ಟ್ ಅನ್ನ ಇದ್ರು ಕೂಡ ದಕ್ಷಿಣ ಕನ್ನಡ ಭಾಗದಲ್ಲಿ ಈ ತರ ನಡೀತಾ ಇರುವಂತದ್ದು. ದಕ್ಷಿಣ ಕನ್ನಡ ಭಾಗದಲ್ಲಿ ಏನಂತಂದ್ರೆ ಆ ಭಾಗದಲ್ಲಿ ಅವರು ಆ ಕೋಳಿಗಳು ಕೂಡ ಆರೋಗ್ಯವಂತವಾಗಿದ್ದವೆ, ಅವರನ್ನ ಬಳಸಬಹುದು ಅನ್ನೋ ಅಂತ ಒಂದು ಅಧಿಕೃತವಾಗಿ ಒಂದು ಪತ್ರ ಅವ್ರ ಹತ್ರ ಇದ್ರೆ ಮಾತ್ರ ಅದನ್ನ ರಾಜ್ಯದೊಳಗೆ ಬಿಡುವಂತ ಇದಾಗುತ್ತೆ. ಅಂದ್ರೆ ಅಧಿಕೃತವಾಗಿ ಇರಬೇಕು ಮತ್ತು ಅದು ನಕಲಿ ಆದ್ರೂ ಕೂಡ ಅದನ್ನ ಕಟ್ಟುನಿಟ್ಟಿನ ಕ್ರಮಗಳನ್ನ ತೆಗೆದುಕೊಳ್ಳಕ್ಕೆ ಎಲ್ಲ ವ್ಯವಸ್ಥೆಗಳನ್ನ ಮಾಡ್ಲಾಗ್ತದೆ. ಅದೇ ಹಂತದಲ್ಲಿ ಈ ಭಾಗದಲ್ಲಿ ಅಂದ್ರೆ ಕೊಡಗು ಮತ್ತು ಚಾಮರಾಜನಗರ ಗಡಿ ಭಾಗದಲ್ಲೂ ಕೂಡ ಈ ರೀತಿಯಾದ ಎಲ್ಲ ಸಿದ್ಧತೆಗಳನ್ನ ಮಾಡ್ಕೊಂಡಿದ್ದಾರೆ. ಸೊ ಒಂದು ಹಂತದಲ್ಲಿ ದಕ್ಷಿಣ ಕನ್ನಡ ಭಾಗದಲ್ಲಿ ಮಾತ್ರ ತುಂಬಾ ಆಕ್ಟಿವ್ ಆಗಿ ನಡೀತಿರುವಂತದ್ದು ಅನುಷಾ.
ಎಸ್, ಧನ್ಯವಾದಗಳು ಗಿರಿಧರ್ ಇಷ್ಟೆಲ್ಲ ಮಾಹಿತಿ ನೀಡಿದ್ದಕ್ಕೆ. ಎಸ್, ಕರ್ನಾಟಕದ ಗಡಿಭಾಗಗಳಲ್ಲಿ ಹಕ್ಕಿ ಜ್ವರ ಭೀತಿ, ಕೇರಳದ ಗಡಿಭಾಗಗಳಲ್ಲೂ ಕೂಡ ತೀವ್ರ ಕಟ್ಟೆಚ್ಚರವನ್ನ ನೀಡಲಾಗಿದೆ. ದಕ್ಷಿಣ ಕನ್ನಡ, ಕೊಡಗು ಮತ್ತೆ ಚಾಮರಾಜನಗರದ ಗಡಿಗಳೇನಿದೆ ಇಲ್ಲೆಲ್ಲ ಹೈ ಅಲರ್ಟ್ ಅನ್ನ ನೀಡಲಾಗಿದೆ. ಪಶುಸಂಗೋಪನೆ ಇಲಾಖೆಯಿಂದ ಕೂಡ ತೀವ್ರ ನಿಗವನ್ನ ಇಡಲಾಗಿದೆ. ಅಪರಿಚಿತರನ್ನ ಕೋಳಿ ಸಾಗಾಣಿಕೆ ಕೇಂದ್ರಕ್ಕೆ ಬಿಡದಂತೆ ಸೂಚನೆಯನ್ನ ಕೂಡ ನೀಡಲಾಗಿದೆ. ಗಡಿ ಭಾಗದಲ್ಲಿ ಮುಂಜಾಗ್ರತಾ ಕ್ರಮವಾಗಿ ಕರಪತ್ರವನ್ನ ಹಂಚಿಕೆ ಮಾಡಲಾಗಿದೆ. ಕೇರಳದ ರಾಜ್ಯಗಳಲ್ಲಿ ಹಕ್ಕಿ ಜ್ವರ ಭೀತಿ ಏನಿದೆ, ಈ ಹಿನ್ನೆಲೆಯಲ್ಲಿ ಕೇರಳದ ಗಡಿಭಾಗಗಳ ಜಿಲ್ಲೆ ಏನಿದೆ, ಈ ಜಿಲ್ಲೆಯಲ್ಲಿ ಮುಂಜಾಗ್ರತಾ ಕ್ರಮಗಳನ್ನ ವಹಿಸಲಾಗಿದೆ. ಗಡಿ ಜಿಲ್ಲೆಯಲ್ಲಿ ಹಕ್ಕಿ ಜ್ವರ ವ್ಯಾಪಿಸದಂತೆ ಪಶುಸಂಗೋಪನಾ ಇಲಾಖೆ ಬಹಳ ನಿಗವನ್ನ ಕೂಡ ಇಡಲಾಗಿದೆ. ಕೇರಳವನ್ನ ಹೊಂದಿಕೊಂಡಂತೆ ಇರುವಂತಹ ಕೊಡಗು, ದಕ್ಷಿಣ ಕನ್ನಡ ಹಾಗೂ ಚಾಮರಾಜನಗರ ಏನಿದೆ ಇಲ್ಲಿ ವಿಶೇಷವಾದಂತಹ ಚೆಕ್ ಪೋಸ್ಟ್ ಅನ್ನ ಕೂಡ ನಿರ್ಮಾಣ ಮಾಡಲಾಗಿದೆ. ದಕ್ಷಿಣ ಕನ್ನಡ ಭಾಗದಲ್ಲಿ ಅಪರಿಚಿತರನ್ನ ಕೋಳಿ ಫಾರ್ಮ್ಗಳಿಗೆ ಬಿಡದಂತೆ ಕರಪತ್ರವನ್ನ ಕೂಡ ಪಶುಸಂಗೋಪನಾ ಇಲಾಖೆ ಹೊರಡಿಸಿದೆ.
ಈಗ ಬ್ರೇಕ್ ನಂತರ ಸುದ್ದಿ ಮತ್ತೆ ಮುಂದುವರಿಯುತ್ತೆ. ಪರ್ಲ್ ದೂರ ಶಿಕ್ಷಣ ಕೇಂದ್ರ, Pearl correspondence institution, Bharat school of institution ವತಿಯಿಂದ ದ್ವಿತೀಯ ಪಿಯುಸಿಯ ನೇರ ಪರೀಕ್ಷೆಯ ಸೌಲಭ್ಯ. ನೀವು 10ನೇ ತರಗತಿಯ ನಂತರ ಶಿಕ್ಷಣದಿಂದ ವಂಚಿತರಾಗಿದ್ದೀರಾ? ಪ್ರಥಮ ಪಿಯುಸಿಯ ನಂತರ ಶಿಕ್ಷಣ ಮುಂದುವರೆಸಲು ಆಗಲಿಲ್ವಾ? ದ್ವಿತೀಯ ಪಿಯುಸಿ ಫೇಲ್ ಆಗಿದ್ದೀರಾ? ಡ್ರಾಪ್ಔಟ್ ಆಗಿದ್ದೀರಾ? ಚಿಂತಿಸಬೇಡಿ, ಇದೀಗ ಸುವರ್ಣ ಅವಕಾಶ. Bharat Institution of Schooling Education Karnataka ಸರ್ಕಾರದಿಂದ ಮಾನ್ಯತೆ ಪಡೆದಿದೆ. Approved and recognised by Government of Karnataka. ದ್ವಿತೀಯ ಪಿಯುಸಿಯ ನೇರ ಸೌಲಭ್ಯ ನಮ್ಮಲ್ಲಿ ಲಭ್ಯವಿರುತ್ತದೆ. ಸೌಲಭ್ಯಗಳು: ಎಲ್ಲ ಸರ್ಕಾರಿ ಹುದ್ದೆಗಳಿಗೆ ಅಪ್ಲೈ ಮಾಡಬಹುದು. ಯಾವುದೇ ಖಾಸಗಿ, ಅನುದಾನಿತ, ಸರ್ಕಾರಿ ಪದವಿ ಕಾಲೇಜುಗಳಲ್ಲಿ ವಿದ್ಯಾಭ್ಯಾಸ ಮುಂದುವರೆಸಬಹುದು. ಅಂದರೆ ಯಾವುದೇ ಡಿಗ್ರಿ ಕಾಲೇಜುಗಳಲ್ಲಿ ಅಡ್ಮಿಷನ್ ಪಡೆಯಬಹುದು. ನಿಮ್ಮ ಪ್ರಮೋಷನ್ ಹುದ್ದೆಗಳಿಗೆ ಸಹಕಾರಿಯಾಗುತ್ತದೆ. ಎಲ್ಲ ಖಾಸಗಿ ಕಂಪನಿಗಳಲ್ಲಿ ಉದ್ಯೋಗದ ಅವಕಾಶ ಪಡೆಯಬಹುದು. ವಿಶೇಷ ಸೂಚನೆ: ನಮ್ಮಲ್ಲಿ ವಿದ್ಯಾರ್ಥಿಗಳು ಉತ್ತೀರ್ಣರಾಗಿ ಉದ್ಯೋಗದ ಅವಕಾಶಗಳನ್ನು ಪಡೆದಿರುತ್ತಾರೆ. 10ನೇ ತರಗತಿ ನೇರ ಪರೀಕ್ಷೆ, ದ್ವಿತೀಯ ಪಿಯುಸಿ ನೇರ ಪರೀಕ್ಷೆ, BCom, BA, BBA, BSc, BCA, MCom, MBA, MA, MSc ಕೋರ್ಸ್ಗಳ ಅಡ್ಮಿಷನ್ ಓಪನ್ ಆಗಿದೆ. ಕೋರ್ಸ್ಗಳ 2024ರ ಅಡ್ಮಿಷನ್ ಓಪನ್ ಆಗಿದೆ. ನೋಂದಾವಣಿಗಾಗಿ ಸಂಪರ್ಕಿಸಿ 9164159991. ಬ್ರೇಕ್ನ ನಂತರ ಲೋಕಲ್ ಫೋಕಸ್ಗೆ ಮತ್ತೆ ಸ್ವಾಗತ. ಪ್ರಜ್ವಲ್ ರೇವಣ್ಣ ಅವರದು ಎನ್ನಲಾಗ್ತಾ ಇದ್ದಂತಹ ರಾಸಲೀಲೆ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಈಗಾಗಲೇ ಪ್ರಕರಣವನ್ನ ಎಸ್ಐಟಿ ತನಿಖೆಯಲ್ಲಿದ್ದು ಬಿಜೆಪಿ ಯಾವುದೇ ಕಾರಣಕ್ಕೂ ಸಮರ್ಥಿಸಿಕೊಳ್ಳುವುದಿಲ್ಲ ಎಂದು ಬಿಜೆಪಿ ರಾಜ್ಯಾಧ್ಯಕ್ಷ ಬಿವೈ ವಿಜಯೇಂದ್ರ ತಿಳಿಸಿದ್ದಾರೆ. ಇನ್ನು ಕಲಬುರಗಿಯಲ್ಲಿ ಮಾತನಾಡಿದ ಅವರು, ಈ ಪ್ರಕರಣದಲ್ಲಿ ಬಿಜೆಪಿ ಯಾರನ್ನ ಸಮರ್ಥಿಸಿಕೊಳ್ಳುವುದಿಲ್ಲ ಎಂದು ತಿಳಿಸಿದ್ದಾರೆ.
ಪದೇ ಪದೇ ಮಾತನಾಡೋದಕ್ಕೆ ಹೋಗೋದಿಲ್ಲ. ಇಂಥ ದೌರ್ಜನ್ಯವನ್ನು ಯಾರೂ ಕೂಡ ಅದ್ರ ಪರವಾಗಿ ಮಾತಾಡ್ತಕ್ಕಂಥ ಪ್ರಶ್ನೆ ಇಲ್ಲ. ಈಗಾಗಲೇ ನಮ್ಮ ರಾಷ್ಟ್ರೀಯ ನಾಯಕರು ಅಮಿತ್ ಶಾಜಿಯವರು ಕೂಡ ಇದ್ರ ಬಗ್ಗೆ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ನಾನು ಕೂಡ ಹೇಳಿಕೆಯನ್ನು ಕೊಟ್ಟಿದ್ದೇನೆ. ನಮ್ಮ ಪಕ್ಷದ ನಿಲುವು ಸ್ಪಷ್ಟವಾಗಿದೆ. ಈ ವಿಚಾರದಲ್ಲಿ ಬೆಂಬಲ ಕೊಡ್ತಕ್ಕಂಥ ಪ್ರಶ್ನೆ ಇಲ್ಲ. ಇವತ್ತು ರಾಜ್ಯ ಸರ್ಕಾರ ಇವತ್ತು ಈಗಾಗಲೇ SITನ ಘಟನೆ ಮಾಡಾಗಿದೆ. ಇವತ್ತು ಕಾನೂನು ರೀತಿ ಕ್ರಮವನ್ನು ಕೈಗೊಳ್ತಾರೆ. ಕಠಿಣವಾದ ಕ್ರಮವನ್ನು ಕೈಗೊಳ್ಳಬೇಕು ಅಂತ ನಾವು ಕೂಡ ಒತ್ತಾಯ ಮಾಡ್ತೇವೆ. ಬೇರೆ ಪ್ರಶ್ನೆ ಕೇಳಪ್ಪ, ನಾನು ಹೇಳಿದೆ, ನಾನು ಡ್ರೈವರ್ ಪ್ರಶ್ನೆ ಎಲ್ಲ ಉತ್ತರ. ಬೇರೆ ಪ್ರಶ್ನೆ ಇದ್ರೆ ಹೇಳಿ, ನನ್ನ ಪ್ರಶ್ನೆ ಉತ್ತರ ಕೊಟ್ಟೇನು. ಬೇರೆ ಪ್ರಶ್ನೆ ಇದ್ರೆ ಹೇಳಿ, ಇನ್ನೆಲ್ಲ ಕೂಡ ಭಾಷಣದಲ್ಲಿ ಮಾತಾಡಿದ್ದೀನಿ. ಜಯವಾಗಲಿ. ರೈಟ್, ಬನ್ನಿ. ಪ್ರಕರಣದ ಬಗ್ಗೆ ಈಗಾಗಲೇ ಹಲವಾರು ಬಾರಿ ಮಾತನಾಡಿದ್ದೇನೆ, ಪದೇ ಪದೇ ಮಾತನಾಡೋದಕ್ಕೆ ಹೋಗೋದಿಲ್ಲ. ಇಂಥ ದೌರ್ಜನ್ಯವನ್ನು ಯಾರೂ ಕೂಡ ಅದ್ರ ಪರವಾಗಿ ಮಾತಾಡ್ತಕ್ಕಂಥ ಪ್ರಶ್ನೆ ಇಲ್ಲ. ಈಗಾಗಲೇ ನಮ್ಮ ರಾಷ್ಟ್ರೀಯ ನಾಯಕರು ಅಮಿತ್ ಶಾಜಿಯವರು ಕೂಡ ಇದ್ರ ಬಗ್ಗೆ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ನಾನು ಕೂಡ ಹೇಳಿಕೆಯನ್ನು ಕೊಟ್ಟಿದ್ದೇನೆ. ನಮ್ಮ ಪಕ್ಷದ ನಿಲುವು ಸ್ಪಷ್ಟವಾಗಿದೆ. ಈ ವಿಚಾರದಲ್ಲಿ ಬೆಂಬಲ ಕೊಡ್ತಕ್ಕಂಥ ಪ್ರಶ್ನೆ ಇಲ್ಲ. ಇವತ್ತು ರಾಜ್ಯ ಸರ್ಕಾರ ಇವತ್ತು ಈಗಾಗಲೇ SITನ ಘಟನೆ ಮಾಡಾಗಿದೆ. ಇವತ್ತು ಕಾನೂನು ರೀತಿ ಕ್ರಮವನ್ನು ಕೈಗೊಳ್ತಾರೆ. ಕಠಿಣವಾದ ಕ್ರಮವನ್ನು ಕೈಗೊಳ್ಳಬೇಕು ಅಂತ ನಾವು ಕೂಡ ಒತ್ತಾಯ ಮಾಡ್ತೇವೆ. ಬೇರೆ ಪ್ರಶ್ನೆ ಕೇಳಪ್ಪ, ನಾನು ಹೇಳಿದೆ, ನಾನು ಡ್ರೈವರ್ ಪ್ರಶ್ನೆ ಎಲ್ಲ ಉತ್ತರ.
ಎಸ್, ಪ್ರಜ್ವಲ್ ರೇವಣ್ಣ ಅವ್ರದ್ದು ಎನ್ನಲಾದಂತಹ ಏನು ವಿಡಿಯೋ ಇದೆ, ಈ ವಿಡಿಯೋ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಈಗಾಗಲೇ ಈ ಪ್ರಕರಣವನ್ನ SIT ತನಿಖೆಯಲ್ಲಿ ನೀಡಲಾಗಿದ್ದು, ಬಿಜೆಪಿ ಯಾವುದೇ ಕಾರಣಕ್ಕೂ ಸಮರ್ಥಿಸಿಕೊಳ್ಳೋದಿಲ್ಲ ಅಂತ ಬಿಜೆಪಿ ರಾಜ್ಯಾಧ್ಯಕ್ಷ BY Vijendra ಹೇಳಿದ್ದಾರೆ. ಇನ್ನು ಕಲಬುರಗಿಯಲ್ಲಿ ಮಾತನಾಡಿದ ಅವರು, ಈ ಪ್ರಕರಣದಲ್ಲಿ ಬಿಜೆಪಿ ಯಾರನ್ನ ಸಮರ್ಥಿಸಿಕೊಳ್ಳೋದಿಲ್ಲ, ತಪ್ಪಿತಸ್ಥರ ವಿರುದ್ಧ ಕ್ರಮ ಕೈಗೊಳ್ಳಬೇಕು ಅಂತ ತಿಳಿಸಿದ್ದಾರೆ.
ಬೆಂಬಲ ಕೊಡ್ತಕ್ಕಂಥ ಪ್ರಶ್ನೆ ಇಲ್ಲ. ಇವತ್ತು ರಾಜ್ಯ ಸರ್ಕಾರ ಇವತ್ತು ಈಗಾಗಲೇ SITನ ಘಟನೆ ಮಾಡಾಗಿದೆ. ಇವತ್ತು ಕಾನೂನು ರೀತಿ ಕ್ರಮವನ್ನು ಕೈಗೊಳ್ತಾರೆ. ಕಠಿಣವಾದ ಕ್ರಮವನ್ನು ಕೈಗೊಳ್ಳಬೇಕು ಅಂತ ನಾವು ಕೂಡ ಒತ್ತಾಯ ಮಾಡ್ತೇವೆ. ಬೇರೆ ಪ್ರಶ್ನೆ ಕೇಳಪ್ಪ, ನಾನು ಹೇಳಿದೆ, ನಾನು ಡ್ರೈವರ್ ಪ್ರಶ್ನೆ ಎಲ್ಲ ಉತ್ತರ. ಬೇರೆ ಪ್ರಶ್ನೆ ಇದ್ರೆ ಹೇಳಿ, ನನ್ನ ಪ್ರಶ್ನೆ ಉತ್ತರ ಕೊಟ್ಟೇನು. ಬೇರೆ ಪ್ರಶ್ನೆ ಇದ್ರೆ ಹೇಳಿ, ಇನ್ನೆಲ್ಲ ಕೂಡ ಭಾಷಣದಲ್ಲಿ ಮಾತಾಡಿದ್ದೀನಿ. ಜಯವಾಗಲಿ. ರೈಟ್, ಬನ್ನಿ.
ಬೆಂಗಳೂರಿನ ಕಾಡಂಚಿನ ಗ್ರಾಮಗಳಾದಂತಹ ಬ್ಯಾಟರಾಯ ದೊಡ್ಡಿ ಗ್ರಾಮದಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಪೂಜೆಯ ಮಹೋತ್ಸವವನ್ನ ಹಮ್ಮಿಕೊಳ್ಳಲಾಗಿತ್ತು. ಇನ್ನು ಗ್ರಾಮ ದೇವತೆಗಳಾದ ಕಬ್ಬಾಳಮ್ಮ, ಮಸಿಯಮ್ಮ, ಸಿದ್ದಪ್ಪಾಜಿಯವರ ಮೆರವಣಿಗೆ ಹಾಗೂ ಶ್ರೀ ಮಂಟೇಸ್ವಾಮಿ ಪುಣ್ಯಕ್ಷೇತ್ರ ಮಠದ ಹೊನ್ನರಾಯನಾಯಕನಹಳ್ಳಿ ಬಸವ ಮಹೋತ್ಸವ ಸೇರಿದಂತೆ ಗ್ರಾಮದ ಮುತ್ತೈದೆಯರು ಗ್ರಾಮ ದೇವತೆಗಳಿಗೆ ನಿಂಬೆಹಣ್ಣಿನ ಹಾಗೂ ತಂಬಿಟ್ಟಿನ ಆರತಿ ಮಾಡಿದ್ರು. ಅಲ್ಲದೆ ದೇವರಿಗೆ ವಿಶೇಷ ಅಲಂಕಾರ ಮತ್ತು ಸಿಡಿ ಓಡಿಸುವ ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದ್ರು.
ವಿಶೇಷವಾಗಿ ಹೇಳುವುದೇನೆಂದರೆ, ಇಲ್ಲಿ ಬಂದಿರುವ ಭಕ್ತಾದಿಗಳಿಗೆ ಸಕಲ ಐಶ್ವರ್ಯ ಆರೋಗ್ಯ ಕೊಟ್ಟು ಆಯಮ್ಮ ಸಕಲವಾಗಿ ಕಾಪಾಡಿಕೊಂಡು ಹೋಯ್ತಾ ಇದ್ದಾಳೆ. ಅದರಿಂದನೇ 18-20 ವರ್ಷದಿಂದನೂ ಇದೇ ವಿಶೇಷವಾಗಿ ಊರಬ್ಬ ಅನ್ನೋದು ಊರಿನ ಬ್ಯಾಟ್ರದೊಡ್ಡಿ ಗ್ರಾಮಸ್ಥರಿಂದ ನೆರವೇರಿಸ್ಕೊಂಡು ಹೋಗ್ತಾ ಇದ್ದಾರೆ. ಬಂದಿರೋ ಭಕ್ತಾದಿಗಳನ್ನು ಕೈ ಹಿಡಿದು ಕಾಪಾಡ್ತಾ ಇದ್ದಾರೆ. ಜಗನ್ಮಾತೆ ಶ್ರೀ ಕಬ್ಬಾಳಮ್ಮ ದೇವಿಯವರು 60 ವರ್ಷದಿಂದ ಇಲ್ಲಿ ಸ್ಥಾಪನೆಯಾಗಿ ಆಗಬೇಕು ಅಂತ ಇದ್ಲು. ಆವಾಗ ಕಾಲಾಂತರ ಕಾಲದಲ್ಲಿ ನಮ್ಮ ತಾತರ ಕೈಯಲ್ಲಿ ಆಗಲಿಲ್ಲ. ಇವಾಗ ನಮ್ಮ ತಂದೆಯವ್ರ ಇದರಲ್ಲಿ ಆಶೀರ್ವಾದದಿಂದ ಅದು ಬೆಳವಣಿಗೆ ಆಗಿದೆ. ಅದರಿಂದನೇ ತಾಯಿ ನೆಲೆಗೊಂಡಿದ್ದಾಳೆ. ಸಕಲ ಭಕ್ತಾದಿಗಳಿಗೆ ಸಕಲ ಐಶ್ವರ್ಯ ಎಲ್ಲ ಕೊಟ್ಟು, ಸಂತಾನ ಭಾಗ್ಯ ಎಲ್ಲ ಕೊಟ್ಟು ಆಯಮ್ಮ ಬೆಂಗಾವಲಾಗಿ ನಿಂತಿದ್ದಾಳೆ.
ಸರ್, ಅಲ್ಲಿ ಬರ್ತಕ್ಕಂಥ ಭಕ್ತಾದಿಗಳಿಗೆ ಮತ್ತೆ ಇಲ್ಲಿ ನೋಡ್ತಕ್ಕಂಥ ವೀಕ್ಷಕರಿಗೆ ವಾಹಿನಿಯ ಮೂಲಕ, ಗಣೇಶನ ವಾಹಿನಿಯ ಮೂಲಕ ಏನ್ ಹೇಳಕ್ ಇಷ್ಟಪಡ್ತೀರಾ ಸರ್?
ವಾಹಿನಿ ಮೂಲಕ ಅಂದರೆ ವಾಹಿನಿ ಮೂಲಕದಿಂದನೇ ಇದು ಬೆಳವಣಿಗೆ ಆಗಿರೋದು. ಅವರಿಂದನೇ ಕೃತಜ್ಞತೆಗಳನ್ನು ಹೊಂದಿಸ್ತಾ ಇದ್ದೀವಿ ನಾವು. ವಿಶೇಷವಾಗಿ ಹೇಳುವುದೇನೆಂದರೆ, ಇಲ್ಲಿ ಬಂದಿರುವ ಭಕ್ತಾದಿಗಳಿಗೆ ಸಕಲ ಐಶ್ವರ್ಯ ಆರೋಗ್ಯ ಕೊಟ್ಟು ಆಯಮ್ಮ ಸಕಲವಾಗಿ ಕಾಪಾಡಿಕೊಂಡು ಹೋಯ್ತಾ ಇದ್ದಾಳೆ. ಅದರಿಂದನೇ 18-20 ವರ್ಷದಿಂದನೂ ಇದೇ ವಿಶೇಷವಾಗಿ ಊರಬ್ಬ ಅನ್ನೋದು ಊರಿನ ಬ್ಯಾಟ್ರದೊಡ್ಡಿ ಗ್ರಾಮಸ್ಥರಿಂದ ನೆರವೇರಿಸ್ಕೊಂಡು ಹೋಗ್ತಾ ಇದ್ದಾರೆ. ಬಂದಿರೋ ಭಕ್ತಾದಿಗಳನ್ನು ಕೈ ಹಿಡಿದು ಕಾಪಾಡ್ತಾ ಇದ್ದಾರೆ. ಜಗನ್ಮಾತೆ ಶ್ರೀ ಕಬ್ಬಾಳಮ್ಮ ದೇವಿಯವರು 60 ವರ್ಷದಿಂದ ಇಲ್ಲಿ ಸ್ಥಾಪನೆಯಾಗಿ ಆಗಬೇಕು ಅಂತ ಇದ್ಲು. ಆವಾಗ ಕಾಲಾಂತರ ಕಾಲದಲ್ಲಿ ನಮ್ಮ ತಾತರ ಕೈಯಲ್ಲಿ ಆಗಲಿಲ್ಲ. ಇವಾಗ ನಮ್ಮ ತಂದೆಯವ್ರ ಇದರಲ್ಲಿ ಆಶೀರ್ವಾದದಿಂದ ಅದು ಬೆಳವಣಿಗೆ ಆಗಿದೆ. ಅದರಿಂದನೇ ತಾಯಿ ನೆಲೆಗೊಂಡಿದ್ದಾಳೆ. ಸಕಲ ಭಕ್ತಾದಿಗಳಿಗೆ ಸಕಲ ಐಶ್ವರ್ಯ ಎಲ್ಲ ಕೊಟ್ಟು, ಸಂತಾನ ಭಾಗ್ಯ ಎಲ್ಲ ಕೊಟ್ಟು ಆಯಮ್ಮ ಬೆಂಗಾವಲಾಗಿ ನಿಂತಿದ್ದಾಳೆ.
ಸರ್, ಅಲ್ಲಿ ಬರ್ತಕ್ಕಂಥ ಭಕ್ತಾದಿಗಳಿಗೆ ಮತ್ತೆ ಇಲ್ಲಿ ನೋಡ್ತಕ್ಕಂಥ ವೀಕ್ಷಕರಿಗೆ ವಾಹಿನಿಯ ಮೂಲಕ, ಗಣೇಶನ ವಾಹಿನಿಯ ಮೂಲಕ ಏನ್ ಹೇಳಕ್ ಇಷ್ಟಪಡ್ತೀರಾ ಸರ್?
ವಾಹಿನಿ ಮೂಲಕ ಅಂದರೆ ವಾಹಿನಿ ಮೂಲಕದಿಂದನೇ ಇದು ಬೆಳವಣಿಗೆ ಆಗಿರೋದು. ಅವರಿಂದನೇ ಕೃತಜ್ಞತೆಗಳನ್ನು ಹೊಂದಿಸ್ತಾ ಇದ್ದೀವಿ ನಾವು. ವಿಶೇಷವಾಗಿ ಹೇಳುವುದೇನೆಂದರೆ, ಇಲ್ಲಿ ಬಂದಿರುವ ಭಕ್ತಾದಿಗಳಿಗೆ ಸಕಲ ಐಶ್ವರ್ಯ ಆರೋಗ್ಯ ಕೊಟ್ಟು ಆಯಮ್ಮ ಸಕಲವಾಗಿ ಕಾಪಾಡಿಕೊಂಡು ಹೋಯ್ತಾ ಇದ್ದಾಳೆ. ಅದರಿಂದನೇ 18-20 ವರ್ಷದಿಂದನೂ ಇದೇ ವಿಶೇಷವಾಗಿ ಊರಬ್ಬ ಅನ್ನೋದು ಊರಿನ ಬ್ಯಾಟ್ರದೊಡ್ಡಿ ಗ್ರಾಮಸ್ಥರಿಂದ ನೆರವೇರಿಸ್ಕೊಂಡು ಹೋಗ್ತಾ ಇದ್ದಾರೆ. ಬಂದಿರೋ ಭಕ್ತಾದಿಗಳನ್ನು ಕೈ ಹಿಡಿದು ಕಾಪಾಡ್ತಾ ಇದ್ದಾರೆ. ಜಗನ್ಮಾತೆ ಶ್ರೀ ಕಬ್ಬಾಳಮ್ಮ ದೇವಿಯವರು 60 ವರ್ಷದಿಂದ ಇಲ್ಲಿ ಸ್ಥಾಪನೆಯಾಗಿ ಆಗಬೇಕು ಅಂತ ಇದ್ಲು. ಆವಾಗ ಕಾಲಾಂತರ ಕಾಲದಲ್ಲಿ ನಮ್ಮ ತಾತರ ಕೈಯಲ್ಲಿ ಆಗಲಿಲ್ಲ. ಇವಾಗ ನಮ್ಮ ತಂದೆಯವ್ರ ಇದರಲ್ಲಿ ಆಶೀರ್ವಾದದಿಂದ ಅದು ಬೆಳವಣಿಗೆ ಆಗಿದೆ. ಅದರಿಂದನೇ ತಾಯಿ ನೆಲೆಗೊಂಡಿದ್ದಾಳೆ.
ಸಕಲ ಭಕ್ತಾದಿಗಳಿಗೆ ಸಕಲ ಐಶ್ವರ್ಯ ಎಲ್ಲ ಕೊಟ್ಟು, ಸಂತಾನ ಭಾಗ್ಯ ಎಲ್ಲ ಕೊಟ್ಟು ಆಯಮ್ಮ ಬೆಂಗಾವಲಾಗಿ ನಿಂತಿದ್ದಾಳೆ.
ಸರ್, ಇಲ್ಲಿ ಬರ್ತಕ್ಕಂಥ ಭಕ್ತಾದಿಗಳಿಗೆ ಮತ್ತೆ ಇಲ್ಲಿ ನೋಡ್ತಕ್ಕಂಥ ವೀಕ್ಷಕರಿಗೆ ವಾಹಿನಿಯ ಮೂಲಕ, ಗಣೇಶನ ವಾಹಿನಿಯ ಮೂಲಕ ಏನ್ ಹೇಳಕ್ ಇಷ್ಟಪಡ್ತೀರಾ ಸರ್?
ವಾಹಿನಿ ಮೂಲಕ ಅಂದರೆ ವಾಹಿನಿ ಮೂಲಕದಿಂದಲೇ ಇದು ಬೆಳವಣಿಗೆ ಆಗಿರೋದು. ಅವರಿಂದಲೇ ಕೃತಜ್ಞತೆಗಳನ್ನು ಹೊಂದಿಸ್ತಾ ಇದ್ದೀವಿ ನಾವು. ವಿಶೇಷವಾಗಿ ಹೇಳುವುದೇನೆಂದರೆ, ಇಲ್ಲಿ ಬಂದಿರುವ ಭಕ್ತಾದಿಗಳಿಗೆ ಸಕಲ ಐಶ್ವರ್ಯ ಆರೋಗ್ಯ ಕೊಟ್ಟು ಆಯಮ್ಮ ಸಕಲವಾಗಿ ಕಾಪಾಡಿಕೊಂಡು.
ಬ್ರಿಜ್ ಭೂಷಣ್ ಇಂದ ಹಿಡಿದು ಪ್ರಜ್ವಲ್ ವರೆಗೂ ಕೂಡ ಎಲ್ಲಾ ಕಾಮುಕರು ಯಾಕೆ ನಿನ್ನ ಪಾರ್ಟಿಯಲ್ಲಿ ಸೇರ್ತಾ ಇದ್ದಾರೆ ಎಂದು ಪ್ರಧಾನಿ ಮೋದಿ ಅವರ ವಿರುದ್ಧ ಚಿತ್ರನಟ ಪ್ರಕಾಶ್ ರಾಜ್ ಪ್ರಶ್ನೆ ಮಾಡಿದ್ದಾರೆ. ಗದಗದಲ್ಲಿ ನಡೆದಂತಹ ಸಂವಾದ ಕಾರ್ಯಕ್ರಮದಲ್ಲಿ ವಾಗ್ದಾಳಿಯನ್ನ ನಡೆಸಿದ ಅವರು, ನನಗೂ ಅವನಿಗೂ ಸಂಬಂಧ ಇಲ್ಲ, ಅಣ್ಣನ ಮಗ ಅಂತ ಕುಮಾರಸ್ವಾಮಿ ಹೇಳಿದ್ದಾರೆ. ವೇದಿಕೆ ಮೇಲೆ ಇವ ಮಗ ಇದ್ದಂಗ ಅಂತ ಹೇಳಿದ್ದು ನಾವೇ ಕೇಳಿದ್ವಲ್ಲ ಎಂದು ಉತ್ತರ ಕರ್ನಾಟಕದ ಶೈಲಿಯ ಭಾಷೆಯಲ್ಲಿ ಮೋದಿ ಕುಮಾರಸ್ವಾಮಿ ವಿರುದ್ಧ ವಾಗ್ದಾಳಿಯನ್ನ ನಡೆಸಿದ್ರು. ಅಲ್ಲದೆ ಯಾವುದೋ ಸರ್ಕಾರ ಬಂದಿತಿ ಹೆಣ್ಮಕ್ಳಿಗೆ ಉಚಿತ ಬಸ್ ಕೊಡ್ತಾರ, ಉಚಿತ ಬಸ್ ತಗೊಂಡು ಹೆಣ್ಣು ಮಕ್ಕಳು ದಾರಿ ತಪ್ತಾರ, ಹೆಣ್ಣು ಮಕ್ಕಳು ದಾರಿ ತಪ್ಪೋದು ಅಂದ್ರ ಹಳ್ಳಿಯ ಒಳಗ ಏನರ್ಥ ಗೊತ್ತೈತಿ ಅಂತ ವಾಗ್ದಾಳಿಯನ್ನ ನಡೆಸಿದ್ದಾರೆ.
ನಾನು ಆ ವಿಷಯ ಮಾತಾಡೋದಕ್ಕೆ ಇಷ್ಟಪಡೋಲ್ಲ. ಯಾರಾದ್ರೂ ಇರ್ಲಿ, ಆ ಕಾಮುಕ ಗೊತ್ತಿಲ್ಲ ನಿನಗೆ, ರಿಪೋರ್ಟ್ ಬಂದೈತಿ, ನಿನಗೆ ಹೇಳಿದ್ರಲ್ಲ ಅವರು ಹಿಂಗೆ ಹೇಳ್ರಿ, ಇವನ್ನ ಸೇರಿಸ್ಕೋಬಾರ್ದು, ಯಾಕೆ ಸೇರಿಸ್ಕೊಂಡಿ? ಬ್ರಿಜ್ ಭೂಷಣ್ ಅಂತ ಹೇಳಿದ್ರು ಇವನವರು ಎಲ್ಲಾ ಕಾಮುಕರು ಯಾಕೆ ಸೇರಕತ್ತಾರ ನಿನ್ ಪಾರ್ಟಿ ಒಳಗ, ಇವ್ರಿಗೆ ಓಟ್ ಕೊಡಿ ಅಂತ ನಿನ್ಗೆ ಗೊತ್ತಿರಲಿಲ್ಲ ನಿನಗೆ? ಆಮೇಲೆ ಆ ಪಕ್ಷದವ್ರು ನನಗೂ ಅವನಿಗೂ ಸಂಬಂಧ ಅಲ್ಲ, ನಾವು ಅಣ್ಣನ ಮಗ ಅನ್ನಗತ್ತಾನೆ. ಏ ವೇದಿಕೆ ಮೇಲೆ ನನ್ನ ಮಗ ಇದ್ದಾನೆ ಅಂತ ಹೇಳಿದ್ ನಾವು ಕೇಳಿಸ್ಕೊಳ್ಳಿಲ್ಲ. ಯಾವುದೋ ಒಂದು ಸರ್ಕಾರ ಬಂದೈತಿ, ಹೆಣ್ಮಕ್ಳಿಗ ಉಚಿತ ಬಸ್ ಕೊಟ್ಟಾರಪ್ಪ, ಉಚಿತ ಬಸ್ ತಗೊಂಡು ಹೆಣ್ಮಕ್ಳು ಹಾದಿ ತಪ್ಪಾರಂತ. ಹೆಣ್ಮಕ್ಳು ಹಾದಿ ತಪ್ಪುದ್ರ ಹಳ್ಳಿಯೊಳಗೆ ಅರ್ಥ ಏನೋದು ಗೊತ್ತೇನ ಮನುಷ್ಯನಿಗೆ? ಸರಿನಪ್ಪ, ಹೆಣ್ಮಕ್ಳು ಹಾದಿ ತಪ್ಪಿದ್ರು, ನಿನ್ನ ಮನಿ ಮಗ ದಾರಿ ತಪ್ಪಿದ್ನಲ್ಲ ಎಲ್ಲ ನಾನು ಹೇಳಂತ ಹೇಳಿದೆ. ನಾನೀಗ ಕೇಳುದಿಲ್ಲ ಪ್ರಶ್ನೆ. ನಾವು ಅಲ್ಲಿಂದ ಇಲ್ಲಿ ಬಂದಾರ ಮಹಾಪ್ರಭುಗಳು, ಮೊನ್ನ ಕಲ್ಯಾಣ ಕರ್ನಾಟಕಕ್ಕೆ ಬಂದಾರ. ನಾವು ಕಾಯಕದ ಕಲ್ಯಾಣ ಅಂತ ಕೇಳಕತ್ತೇವಿ, ಕಾವಿ ಕಲ್ಯಾಣ ಮಾಡಕ್ ಹೊಂಟಾನ. ಅಲ್ಲಿ ಬಂದು ನೇಹಾ ಪ್ರಕರಣ ಮಾತಾಡ್ತಾನೆ. ನೇಹಾ ಅನ್ನೋ ಹೆಣ್ಮಕ್ಳಿಗೆ ನಮಗೂ ಇದು ಚುರುಕು ಅನ್ನೋದಿಲ್ಲನ್ರಿ. ಒಂದು ಸಮಾಜವಾಗಿ ನಾವು ಅದನ್ನ ಹ್ಯಾಂಗ ನೋಡ್ಬೇಕು? ನೇಹಾ ಅಂತ ಹೆಣ್ಮಗಳು, ಅದಕ್ಕೆ ಮುಂಚೆ ಇನ್ನೊಂದು ಮುಸ್ಲಿಂ ಹೆಣ್ಮಗಳು, ಅದಕ್ಕೆ ಮುಂಚೆ ಇನ್ನೊಬ್ರು ಹೆಣ್ಮಗಳು, 10 ಕೇಸ್ ನಡೆದೈತಿ. ನಾವು ಸಮಾಜದಲ್ಲಿ ಜವಾಬ್ದಾರಿ ಹೆಣ್ಮಕ್ಳು, ಈ ದೇಶದಾಗ ಹಿಂಗ್ ಯಾಕೆ ನಡೆಯಕ್ಕಾಗೈತಿ, ಹೆಣ್ಮಕ್ಳ ಮೇಲೆ ಯಾಕೆ ಈ ದೌರ್ಜನ್ಯ ನಡೆಯಕತ್ತೈತಿ, ಈ ಹುಡುಗರಿಗೆ ಏನಾಗೈತಿ, ಪ್ರೀತಿ ಪ್ರೇಮ ಅಂತ ಮಾಡ್ಕೊಂಡು ಹಿಂಗ್ ನೋಡ್ಕೊಳ್ತಿದಾವಲ್ಲ, ನಾವೆಲ್ಲ ಕೂತು ಯೋಚನೆ ಮಾಡುವುದು ಬಿಟ್ಟು ಅದಕ್ಕೊಂದು ಜಾತಿ ಲೇಪನ ಹಾಕ್ತೇನೆ.
ಅದಕ್ಕೊಂದು ಧರ್ಮದ ಲೇಪನ ಹಾಕ್ತೇನೆ, ಹೆಣದ ಮೇಲೆ ರಾಜಕೀಯ ಮಾಡ್ತೇನೆ, ಹೆಣಬಾಗ ತಂದಿದ್ದ. ನಿಜವಾಗ್ಲೂ ನಿಮ್ಗೆ ಹೆಣ್ಮಕ್ಳ ಮೇಲೆ ಅಷ್ಟು ಕಷ್ಟ ಇದ್ರೆ ಈ ಮಹಾಪ್ರಭುವಿನ ಬಿಜೆಪಿ ಪಾರ್ಟಿ ಎಲ್ಲಾ ಹೆಣ್ಮಕ್ಳನ್ನು ಸದಸ್ಯರನ್ನು ನಾನು ಕೇಳ್ತೇನಪ್ಪ. ಆ ಯಾವನೇ ಇರಲಿ ಕಾಮುಕ, ಇದು ಅಶ್ಲೀಲ ಚಿತ್ರ ಅಲ್ಲ, ವಿಕೃತ ಕಾಮ ಇದು. ಅದರಾಗ ಒಂದು 2000 3000 ಹೆಣ್ಮಕ್ಳು ಕಾಣ್ತಿಲ್ಲ ನಿನಗ? ಹಿಂದೂಗಳಲ್ಲೇನು? ಅದಕ್ಕೊಂದು ಪ್ರತಿಭಟನೆ ಮಾಡಿಲ್ಲ ನೀವು. ಯಾಕಂದ್ರೆ ಅದಕ್ಕೆ ರಾಜಕಾರಣ ಇಲ್ಲ, ಇವ್ರ ಕಡೆಯವರಲ್ಲ. ನೋಡಿ, ನಾವು ಈಗ ಪ್ರಶ್ನೆ ಮಾಡದಿದ್ರ, ನಮ್ಮೊಳಗೆ ನಾವು ಕೂತ್ಕೊಂಡು ಯೋಚನೆ ಮಾಡ್ತಿದ್ರ ಎಲ್ಲಾ ರಾಜಕೀಯ ಪಕ್ಷಗಳು ನಮ್ಮನ್ನು ಮಂಗನ್ನ ಮಾಡೋದು ಬೇಕೇನು ನಮಗೆ? ಇವತ್ತು ನೋಡಿ, ನಾನು ಆ ವಿಷಯ ಮಾತಾಡೋದಕ್ಕೆ ಇಷ್ಟಪಡೋದು. ಯಾರಾದ್ರೂ ಇರ್ಲಿ, ಆ ಕಾಮುಕ ಗೊತ್ತಿಲ್ಲ ನಿನಗೆ? ರಿಪೋರ್ಟ್ ಬಂದೈತಿ, ನಿನಗೆ ಹೇಳಿದ್ರಲ್ಲ ಅವರು, ಹಿಂಗೆ ಹೇಳ್ರಿ, ಇವನ್ನ ಸೇರಿಸ್ಕೋಬಾರ್ದು. ಯಾಕೆ ಸೇರಿಸ್ಕೊಂಡಿ? ಬ್ರಿಜ್ ಭೂಷಣ್ ಅಂತ ಹೇಳುದು ಇವನವರು ಎಲ್ಲಾ ಕಾಮುಕರು ಯಾಕೆ ಸೇರಕತ್ತಾರ ನಿನ್ ಪಾರ್ಟಿ ಒಳಗ? ಇವ್ರಿಗೆ ಓಟ್ ಕೊಡಿ ಅಂತ ನಿನ್ಗೆ ಗೊತ್ತಿರಲಿಲ್ಲ ನಿನಗೆ? ಆಮೇಲೆ ಆ ಪಕ್ಷದವರು ನನಗೂ ಅವನಿಗೂ ಸಂಬಂಧ ಅಲ್ಲ, ನಾವು ಅಣ್ಣನ ಮಗ ಅನ್ನಗತ್ತ ನೀವ. ಏನ್ ವೇದಿಕೆ ಮೇಲೆ ನನ್ನ ಮಗ ಇದ್ದಾನೆ ಅಂತ ಹೇಳಿದ್ ನಾವು ಕೇಳಿಸ್ಕೊಳ್ಳಿಲ್ಲ. ಯಾವುದೋ ಒಂದು ಸರ್ಕಾರ ಬಂದೈತಿ, ಹೆಣ್ಮಕ್ಳಿಗ ಉಚಿತ ಬಸ್ ಕೊಟ್ಟಾರಪ್ಪ. ಉಚಿತ ಬಸ್ ತಗೊಂಡು ಹೆಣ್ಮಕ್ಳು ಹಾದಿ ತಪ್ಪಾರಂತ. ಹೆಣ್ಮಕ್ಳು ಹಾದಿ ತಪ್ಪುದು ಅಂದ್ರೆ ಹಳ್ಳಿಯೊಳಗೆ ಅರ್ಥ ಏನೋದು ಗೊತ್ತೇ ಮನುಷ್ಯನಿಗೆ? ಸರಿನಪ್ಪ, ಹೆಣ್ಮಕ್ಳು ಹಾದಿ ತಪ್ಪಿದ್ರು, ನಿನ್ನ ಮನಿ ಮಗ ದಾರಿ ತಪ್ಪಿದ್ನಲ್ಲ, ಅವ ಎಲ್ಲ ನಾನು ಹೇಳಂತ ಹೇಳ್ತೀನಿ. ನಾನೀಗ ಕೇಳುವುದಿಲ್ಲ ಪ್ರಶ್ನೆ. ನಾವು ಅಲ್ಲಿಂದ ಇಲ್ಲಿ ಬಂದಾರ ಮಹಾಪ್ರಭುಗಳು, ಮೊನ್ನ ಕಲ್ಯಾಣ ಕರ್ನಾಟಕಕ್ಕೆ ಬಂದಾರ. ನಾವು ಕಾಯಕದ ಕಲ್ಯಾಣ ಅಂತ ಕೇಳಕತ್ತೇವಿ, ಕಾವಿ ಕಲ್ಯಾಣ ಮಾಡಕ್ ಹೊಂಟಾನ. ಅಲ್ಲಿ ಬಂದು ನೇಹಾ ಪ್ರಕರಣ ಮಾತಾಡ್ತಾನೆ. ನೇಹಾ ಅನ್ನೋ ಹೆಣ್ಮಕ್ಳಿಗೆ ನಮಗೂ ಇದು ಚುರುಕು ಅನ್ನೋದಿಲ್ಲ. ಒಂದು ಸಮಾಜವಾಗಿ ನಾವು ಅದನ್ನ ಹ್ಯಾಂಗ ನೋಡ್ಬೇಕು? ನೇಹಾ ಅಂತ ಹೆಣ್ಮಗಳು, ಅದಕ್ಕೆ ಮುಂಚೆ ಇನ್ನೊಂದು ಮುಸ್ಲಿಂ ಹೆಣ್ಮಗಳು, ಅದಕ್ಕೆ ಮುಂಚೆ ಇನ್ನೊಬ್ರು ಹೆಣ್ಮಗಳು, 10 ಕೇಸ್ ನಡೆದೈತಿ. ನಾವು ಸಮಾಜದಲ್ಲಿ ಜವಾಬ್ದಾರಿ ಹೆಣ್ಮಕ್ಳು, ಈ ದೇಶದಾಗ ಹಿಂಗೆ ಯಾಕೆ ನಡೆಯಕ್ಕಾಗೈತಿ? ಹೆಣ್ಮಕ್ಳ ಮೇಲೆ ಯಾಕೆ ಈ ದೌರ್ಜನ್ಯ ನಡೆಯಕತ್ತೈತಿ? ಈ ಹುಡುಗರಿಗೆ ಏನಾಗೈತಿ? ಪ್ರೀತಿ ಪ್ರೇಮ ಅಂತ ಮಾಡ್ಕೊಂಡು ಹಿಂಗೆ ನೋಡ್ಕೊಳ್ತಿದಾವಲ್ಲ. ನಾವೆಲ್ಲ ಕೂತು ಯೋಚನೆ ಮಾಡೋದು ಬಿಟ್ಟು ಅದಕ್ಕೊಂದು ಜಾತಿ ಲೇಪನ ಹಾಕ್ತೇನೆ, ಅದಕ್ಕೊಂದು ಧರ್ಮದ ಲೇಪನ ಹಾಕ್ತೇನೆ, ಹೆಣದ ಮೇಲೆ ರಾಜಕೀಯ ಮಾಡ್ತೇನೆ, ಹೆಣಬಾಗ ತಂದಿದ್ದ. ನಿಜವಾಗ್ಲೂ ನಿಮ್ಗೆ ಹೆಣ್ಮಕ್ಳ ಮೇಲೆ ಅಷ್ಟು ಕಷ್ಟ ಇದ್ರೆ ಈ ಮಹಾಪ್ರಭುವಿನ ಬಿಜೆಪಿ ಪಾರ್ಟಿ ಎಲ್ಲಾ ಹೆಣ್ಮಕ್ಳನ್ನು ಸದಸ್ಯರನ್ನು ನಾನು ಕೇಳ್ತೇನಪ್ಪ. ಆ ಯಾವನೇ ಇರಲಿ ಕಾಮುಕ, ಇದು ಅಶ್ಲೀಲ ಚಿತ್ರ ಅಲ್ಲ, ವಿಕೃತ ಕಾಮ ಇದು. ಅದ್ರಾಗ ಒಂದು 2000 3000 ಹೆಣ್ಮಕ್ಳು ಕಾಣ್ತಿಲ್ಲ ನಿನಗ? ಹಿಂದೂಗಳಲ್ಲೇನು? ಅದಕ್ಕೊಂದು ಪ್ರತಿಭಟನೆ ಮಾಡಿಲ್ಲ ನೀವು. ಯಾಕಂದ್ರೆ ಅದಕ್ಕೆ ರಾಜಕಾರಣ ಇಲ್ಲ.
ಇದಿಷ್ಟು ಈಗಿನ ಸುದ್ದಿಯಾಗಿತ್ತು. ಮತ್ತಷ್ಟು ಸುದ್ದಿಗಾಗಿ ನೋಡ್ತಾ ಇರಿ EDENS NEWS. ನಿಮ್ಮೊಂದಿಗೆ ನಾವಿದ್ದೇವೆ.